ನಾನು ಡಾಕ್ಟರ್ ರವಿಕಾಂತಿ, ಜಿಲ್ಲಾ ತರಬೇತಿ ಕೇಂದ್ರ ಪ್ರಾಂಶುಪಾಲರು. ನಾವು 20ನೇ ತಾರೀಕು 24 ಮೇ ಅವತ್ತು ನಾವು ಕ್ಯಾನ್ಸರ್ ಅರಿವು ಉಪನ್ಯಾಸ ಮತ್ತು ತಪಾಸಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅಪ್ಪ ಪಬ್ಲಿಕ್ ಶಾಲೆ ಸಭಾಂಗಣದಲ್ಲಿ, ಗೋವಾ ಹತ್ರ ಇರೋ ಹೋಟ್ಲ್ ಹತ್ರ ಇರೋ ಸಭಾಂಗಣದಲ್ಲಿ. ಸೊ ಈ ಕಾರ್ಯಕ್ರಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಸಹಯೋಗದಲ್ಲಿ ಮತ್ತು ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು, ನಮ್ಮ ಕ್ಲಿನಿಕ್ ಸಿಬ್ಬಂದಿಯವರು, ಮಣ್ಣೂರು ಆಸ್ಪತ್ರೆ, ಹಾಗೆ ನಮ್ಮ OBG association ಅವರು ಇಂದ ವತಿಯಿಂದ ಹಾಗೂ ಸರ್ಕಾರಿ ಮಹಿಳಾ ನೌಕರರ ಸಂಘದ ವತಿಯಿಂದ, ಕಲಬುರಗಿ ಮಹಿಳಾ ನೌಕರ ಸಂಘದ ಅಧ್ಯಕ್ಷರ ವತಿಯಿಂದ, ನಾಲ್ಕು ಚಕ್ರ ತಂಡದಿಂದ, ಮಣ್ಣೂರು ಆಸ್ಪತ್ರೆ, SCG ಆಸ್ಪತ್ರೆ ಇವರೆಲ್ಲ ಸಹಯೋಗದಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮೇನ್ ಇಂಪಾರ್ಟೆಂಟು ಕಿದ್ವಾಯಿ ಆಸ್ಪತ್ರೆಯಿಂದ ಗುರುರಾಜ್ ದೇಶಪಾಂಡೆ ಅವರ ಟೀಮಿಂದ, ಮಹಿಳಾ ವೈದ್ಯರ ಟೀಮಿಂದ ಬಂದು ಒಂದು ಪ್ಯಾಪ್ಸ್ಮಿಯರ್ ಮಾಡ್ತಾರೆ. ಕ್ಯಾನ್ಸರ್ ಕಂಡುಹಿಡಿಯುವ ಸಾಧನ ಅದು, ಸರ್ವೈಕಲ್ ಕ್ಯಾನ್ಸರ್ ಕಂಡುಹಿಡಿತದೆ. ಅದ್ರ ಜೊತೆಗೆ ನಾವು ಸ್ತನ ಕ್ಯಾನ್ಸರ್ನ ಕಂಡುಹಿಡಿಯುವ ಮ್ಯಾಮೋಗ್ರಫಿ ಮಾಡ್ತಾ ಇದ್ದೀವಿ, ಚೆಕಪ್ ತಪಾಸಣೆಯನ್ನು ಮಾಡ್ತಾ ಇದ್ದೀವಿ. ಇದ್ರ ಜೊತೆ ನಮ್ಮ ಆರೋಗ್ಯ ಕುಟುಂಬ ಕಲ್ಯಾಣ ಕೇಂದ್ರದಿಂದ, ಆಸ್ಪತ್ರೆಗಳಿಂದ ನಾವು ಮಾಡ್ತಾ ಇರೋದು ಉಚಿತ ಕಾರ್ಯಕ್ರಮಗಳು. ಆ ಉಚಿತ ಬಂದ್ಬಿಟ್ಟು ಅಸಾಂಕ್ರಾಮಿಕ ರೋಗಗಳಾದ ರಕ್ತದೊತ್ತಡ, ಸಕ್ಕರೆ ಕಾಯಿಲೆದನ್ನ ಕಂಡುಹಿಡಿಯುವ ಶುಗರ್ ಟೆಸ್ಟ್ ಮತ್ತು BP ಟೆಸ್ಟ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಕಣ್ಣು ಪರೀಕ್ಷೆ ಮತ್ತು ಕನ್ನಡಕವನ್ನು ವಿತರಿಸ್ತಿದ್ದೀವಿ, ಉಚಿತವಾಗಿ ವಿತರಿಸ್ತಾ ಇದ್ದೀವಿ. ಬಾಯಿ ಕ್ಯಾನ್ಸರ್ ಚೆಕಪ್ ಮಾಡ್ತಾ ಇದ್ದೀವಿ. ಇನ್ನೊಂದು BCG vaccine ಭಾಳ ಇಂಪಾರ್ಟೆಂಟ್ ಅದ. ಅದು TB ಬಂದವರು ಮತ್ತು ಮುಂಚೆ ಟ್ರೀಟ್ಮೆಂಟ್ ತೊಗೊಂಡವರು, ಅವ್ರ ಮನೇಲಿರೋರು ಮತ್ತು ಸಕ್ಕರೆ ಕಾಯಿಲೆ ಇರೋರು, 60 ವರ್ಷ ಮೇಲ್ಪಟ್ಟವರು BCG ಲಸಿಕೆಯನ್ನು ತೆಗೆದುಕೊಳ್ಬಹುದು. ಇದ್ರ ಜೊತೆಗೆ ಬಾಯಿ ಕ್ಯಾನ್ಸರನ್ನು ಡಾಕ್ಟರ್ ಸಂಧ್ಯಾ ಖಾನ್ಕರ್ ಅವ್ರ ಟೀಮಲ್ಲಿ ಮಾಡ್ತಾ ಇದ್ದಾರೆ. ಸೊ ಈ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು. ಇದ್ರ ಜೊತೆಗೆ ಇನ್ನೊಂದು ನಮ್ಮ ಇಂಡಿಯಾದಲ್ಲಿ, ಭಾರತದಲ್ಲಿ ಉತ್ಪಾದನೆಯಾದ HPV human papilloma virus vaccine, ಅದು ಸರ್ವೈಕಲ್ ಕ್ಯಾನ್ಸರು ಮತ್ತು ಗರ್ಭಕಂಠದಲ್ಲಿ ವಾರ್ಡ್ಸ್ ಕ್ಯಾನ್ಸರ್ ಆಗದೆ ಇರೋ ಥರ ತಡೆಗಟ್ತದೆ. ಸೊ ಮಹಿಳೆಯರು ಪುರುಷ ಅಲ್ಲದೆ ಅನ್ನೋದಲ್ಲದೆ ಪ್ರತಿಯೊಬ್ಬರು ಈ ವ್ಯಾಕ್ಸಿನ್ನ ತಗೋಬೇಕು. ಈ ವ್ಯಾಕ್ಸಿನ್ 9 ವರ್ಷದಲ್ಲಿ ಸ್ಟಾರ್ಟ್ ಆಗ್ತದೆ. 9 ವರ್ಷದಿಂದ 14 ವರ್ಷವರೆಗೆ 2 ವ್ಯಾಕ್ಸಿನ್ ಡೋಸ್ ಕೊಡಬೇಕು ಮೊದಲು, ಮತ್ತು 6 ತಿಂಗಳಾದಮೇಲೆ. 15 ವರ್ಷದಿಂದ 45 ವರ್ಷದವರೆಗೆ 3 ವ್ಯಾಕ್ಸಿನ್ ಡೋಸ್ ಬೇಕಾಗ್ತದೆ, ಮೊದಲು 2 ತಿಂಗಳಾದಮೇಲೆ, 6 ತಿಂಗಳಾದಮೇಲೆ. ಸೊ ಈ ವ್ಯಾಕ್ಸಿನ್ ತೊಗೊಳೋದ್ರಿಂದ ನಮಗೆ 80ರಿಂದ 90% ಕ್ಯಾನ್ಸರ್ ಬರದೇ ಇರೋ ಥರ ತಡೆಗಟ್ಬೋದು. ಅದರಲ್ಲಿ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ 16, 18 ಭಾಳ ಡೇಂಜರ್ ಸ್ಟ್ರೈನ್ ಅದು, ಅದರಿಂದ ಈ ಕ್ಯಾನ್ಸರ್ ಬರ್ತದೆ. ಸೊ ಮಹಿಳೆಯರು ಪುರುಷರು ಇದು ವ್ಯಾಕ್ಸಿನ್ ತೊಗೊಳೋದ್ರಿಂದ ಕ್ಯಾನ್ಸರ್ ಬರದೇ ಇರೋ ಥರ ತಡೆಗಟ್ಕೊ ಮಾಡ್ಬೋದು. ಸೊ ತಾವೆಲ್ಲರೂ ಇದರದ ಕಾರ್ಯಕ್ರಮ ಸದುಪಯೋಗ ಉಪಯೋಗಿಸ್ಕೊಂಡು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲೇ ವಿನಂತಿ.
ಮೇಡಮ್, ವ್ಯಾಕ್ಸಿನ್ ಉಚಿತ ಕೊಡ್ತಾ ಇದ್ದೀರಾ ಅಥವಾ?
ನಮಸ್ಕಾರ. ವ್ಯಾಕ್ಸಿನ್ ಅದು ಆ್ಯಕ್ಚುಲಿ ನಮ್ಮ ಸರ್ಕಾರದ ವತಿಯಿಂದ ಇಲ್ಲ, ಸರ್ಕಾರದಿಂದ ಆಲ್ರೆಡಿ ಅನುಮೋದನೆ ಆಗಿದೆ, ಈಗ ಹಂತದಲ್ಲಿದೆ. ಮಕ್ಕಳಿಗೆ 9ರಿಂದ 15 ವರ್ಷ ಮಕ್ಕಳಿಗೆ ಕೊಡಬೇಕು ಅಂತ ಆಲ್ರೆಡಿ ನಮ್ಮ ಮಾನ್ಯ ಸಚಿವರು ಹೇಳಿದ್ದಾರೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು. ಬಟ್ ಇನ್ನೂ ಅದು ಹಂತದಲ್ಲಿದೆ. ಸೊ ಇದು ನಾವು ಪ್ರೈವೇಟ್ ಕಂಪನಿ ಜೊತೆಗೆ ನಾವು ಸಹಯೋಗದಲ್ಲಿ ಡಿಸ್ಕೌಂಟ್ ರೇಟಲ್ಲಿ 1500 ರೂಪಾಯಿಗೆ ಕೊಡ್ತಾ ಇದ್ದೀವಿ.
ಮ್ಯಾಮ್, ವ್ಯಾಕ್ಸಿನ್ ಬಹಳಷ್ಟು
ಈ ವ್ಯಾಕ್ಸಿನಿಂದ ಏನು ಅಡ್ಡ ಪರಿಣಾಮಗಳಿರೋದಿಲ್ಲ, ಇದರಿಂದ ಸಂತಾನಹರಣ ಅಥವಾ ಇದರಿಂದ ಏನು ತೊಂದರೆಗಳಿರೋದಿಲ್ಲ. ಸೊ ಇದರಿಂದ ಅಡ್ಡ ಪರಿಣಾಮ ಇರೋದಂದ್ರೆ ಒಂದು ಸಣ್ಣ ಪುಟ್ಟ ಒಂದು ನೋವು ಇರ್ತದೆ, ಇಲ್ಲಾಂದ್ರೆ ಒಂದು ಕೆಂಪಗಾಗ್ತದೆ, ಸ್ವೆಲ್ಲಿಂಗ್ ಬರ್ತದೆ, ಅದು ಬಿಟ್ಟರೆ ಬೇರೆ ಅಡ್ಡ ಪರಿಣಾಮ ಇರೋದಿಲ್ಲ. ಇನ್ನು ಯಾರು ಬೇಕಾದರೂ ತಗೋಬೋದು, ಮಕ್ಕಳು ತಗೋಬೋದು, ದೊಡ್ಡವರು, ಸಕ್ಕರೆ ಕಾಯಿಲೆ ಇರೋರು ಪ್ರತಿಯೊಬ್ಬರು ತಗೋಬೋದು, ಹಾಲು ಉಣಿಸೋ ತಾಯಿ ಸಹ ತಗೋಬೋದು, ಪ್ರೆಗ್ನೆಂಟ್ ಅವ್ರಿಗೆ ಬಿಟ್ಟು ಪ್ರತಿಯೊಬ್ಬರು ಈ ವ್ಯಾಕ್ಸಿನ್ ತಗೋಬೋದು. ಅಡ್ಡ ಪರಿಣಾಮ ಏನೂ ಇರೋದಿಲ್ಲ, ಅಲ್ಲಿ ಫರ್ಟಿಲಿಟಿಗೂ ಏನೂ ತೊಂದರೆ ಇರೋದಿಲ್ಲ.
ಟೈಮಿಂಗ್ ಏನಿದೆ ಮೇಡಮ್?
ಇದು ಬೆಳಗ್ಗೆ 9 ಗಂಟೆಯಿಂದ 4:30ವರೆಗೂ ಇರ್ತದೆ. ಸೊ ಇದು ಕಾರ್ಯಕ್ರಮ ಉದ್ಘಾಟನೆ ಡಾಕ್ಟರ್ ಪೂಜ್ಯ ದಾಕ್ಷಾಯಣಿ ಅವ್ವಾಜಿ ಅವ್ರು ಮಾಡ್ತಾರೆ. ಅಧ್ಯಕ್ಷತೆ ನಮ್ಮ ಫೌಜಿಯಾ ತರನ್ನುಮ್ ಮೇಡಮ್ ಅವ್ರು ಮಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ಎಲ್ಲ ನಮ್ಮ IAS cadre ಅವ್ರು ಬರ್ತಾ ಇದ್ದಾರೆ. ಅದ್ರ ಜೊತೆ ಕಾರ್ಯಕ್ರಮ ಅಧಿಕಾರಿಗಳು, DHOಗಳು, ಆಮೇಲೆ ನಮ್ಮ ತಾಲೂಕು ಆಫೀಸರ್ಗಳು, ಆಡಳಿತ ವೈದ್ಯಾಧಿಕಾರಿಗಳು ಎಲ್ಲ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ.
ತಮ್ಮ ಹೆಸರು ಮೇಡಮ್?
ಡಾಕ್ಟರ್ ರವಿಕಾಂತಿ, ಜಿಲ್ಲಾ ತರಬೇತಿ ಕೇಂದ್ರ
ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಮೀತಾ ಅಂಗಡಿ, Gulbarga Obstetrics and Gynaec Society secretary. GOGS along with ಸರ್ಕಾರಿ ಮಹಿಳಾ ನೌಕರ ಸಂಘ, ನಾಲ್ಕು ಚಕ್ರ ತಂಡ and various government officials with government organisations ನಾವು ಒಂದು ಮೆಗಾ ಹೆಲ್ತ್ ಕ್ಯಾಂಪ್ ನಡೆಸ್ತಾ ಇದ್ದೀವಿ. ಇದರಲ್ಲಿ HPV cancer ಅನ್ನು ಬಹಳ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಇದು ಮಹಿಳೆಯರು ಆ್ಯಂಡ್ ಪುರುಷರು ಎಲ್ಲರೂ ತಗೋಬಹುದು. 9 ವರ್ಷದಿಂದ 45 ವರ್ಷದವರು ತಗೋತಾರೆ. ಗರ್ಭಕೋಶದ ಬಾಯಿ ಅಂದರೆ ಗರ್ಭಕಂಠದ ಕ್ಯಾನ್ಸರ್ ಆಗಬಾರ್ದು ಅಂತ ಈ ವ್ಯಾಕ್ಸಿನ್ ತಗೋತಾರೆ. ಪುರುಷರಲ್ಲಿ ಓರೋಫೆರಿಂಜಲ್ ಕ್ಯಾನ್ಸರ್ಸ್, ಏನೋ ರೆಕ್ಟಲ್ ಕ್ಯಾನ್ಸರ್ಸ್ ಅಂದರೆ ಕರಳುಗಳದ ಕ್ಯಾನ್ಸರ್, ಏನಲ್ ಓಪನಿಂಗ್ ಕ್ಯಾನ್ಸರ್, ಇವೆಲ್ಲ ಕ್ಯಾನ್ಸರ್ಸ್ ಆಗಬಾರ್ದು ಅಂತ ಇದು ವ್ಯಾಕ್ಸಿನ್ ತಗೊತಾರೆ. ಮೇ 24th ಅಪ್ಪ ಸೆಂಟಿನರಿ ಹಾಲ್, ಬೆಳಗ್ಗೆ 9:30ರಿಂದ ಸಾಯಂಕಾಲ 4ವರೆಗೆ ಇದು ಕ್ಯಾಂಪ್ ಹಬ್ಬಿದೆ. ಅದರಲ್ಲಿ NCD, non communicable disease camp, dental checkup, eye checkup ಇವೆಲ್ಲ ನಡೀತಾ ಇದೆ. ಎಲ್ಲರೂ ಬಂದು ಈ ಕ್ಯಾಂಪ್ದ ಯುಟಿಲೈಸೇಷನ್ ಅನ್ನು ಮಾಡ್ಕೊಳ್ಳಿ. Thank you.
Start. ಎಲ್ರಿಗೂ ನಮಸ್ಕಾರ. ನಾನು ಸವಿತಾ ನಾಸಿ, ಉಪನ್ಯಾಸಕರು ಹಾಗೂ ಕರ್ನಾಟಕ ರಾಜ್ಯ ಮಹಿಳಾ ನೌಕರ ಸಂಘ ತಾಲೂಕು ಘಟಕದ ಅಧ್ಯಕ್ಷರು. ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, "Precaution is better than cure" ಅಂತ ಹೇಳ್ತಾರೆ. ಕಾಯಿಲೆ ಬಂದ ಮೇಲೆ ಅದು ಟ್ರೀಟ್ಮೆಂಟ್ ತಗೊಳ್ಳೋಕ್ಕಿಂತ ಬರೋಕ್ಕಿಂತ ಮುಂಚೆ ಎಚ್ಚರಿಕೆ ವಹಿಸ್ಕೊಳ್ಳೋದು ಬಹಳ ಉತ್ತಮ. ಹಾಗಾಗಿ ನಮ್ಮೆಲ್ಲ ಸಂಘದವರು ಏನು ಪರಿಶ್ರಮ ಪಡ್ತಾ ಇದ್ದಾರೆ, ಎಲ್ಲರಿಗೂ ಈ ಒಂದು ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಿಗೆ ಹೆಚ್ಚು ಬಂದು ಕಾಡ್ತಾ ಇರುವಂತಹ ಸರ್ವಿಕಲ್ ಕ್ಯಾನ್ಸರ್ ಹಾಗೂ ಸ್ತನ ಕ್ಯಾನ್ಸರ್ ವಿರುದ್ಧ ಅದು ಬರದ ಹಾಗೆ ತಡ್ಕೊಳ್ಳುವಂತ ಲಸಿಕೆಯನ್ನು ಕಂಡು ಹಿಡಿದಿದ್ದು, ಅದರ ಒಂದು ಸದುಪಯೋಗ ಪಡೆದುಕೊಳ್ಳಿ ಅಂತ ರವಿಕಾಂತಿ ಮೇಡಮ್ ಹಾಗೂ ಡಾಕ್ಟರ್ ಮೀತು ಮೇಡಮ್ ಅವರು ಬಹಳ ಪರಿಶ್ರಮ ಪಟ್ಟು ಈ ಒಂದು ಆರ್ಗನೈಸ್ ಮಾಡಿರ್ತಾರೆ. ಅದಕ್ಕೆ ನಾವೆಲ್ಲರೂ ಮಾಲಕಣ್ಣಿ, ನಂದಿನಿ ಮೇಡಮ್ ಹಾಗೂ ಇನ್ನೂ ಅನೇಕ ಸಂಸ್ಥೆದವರು ಇದಕ್ಕೆ ಕೈ ಜೋಡಿಸಿ ಕಾರ್ಯಕ್ರಮವನ್ನು ನಾವು ಆರ್ಗನೈಸ್ ಮಾಡ್ತಾ ಇದೀವಿ. ತಾವೆಲ್ಲ ಬಂದು ಅದನ್ನ ಸದುಪಯೋಗ ಮಾಡಿಕೊಂಡು ಆರೋಗ್ಯವನ್ನು ಕಾಪಾಡಿಕೊಂಡು ಹೆಚ್ಚಿನ ಒಂದು ರೀತಿಯಲ್ಲಿ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು.